ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಈಗ ಸಾಧಾರಣವಾಗಿ ಎಲ್ರ ಕೈಯಲ್ಲೂ ಮೊಬೈಲ್ ಇರುತ್ತೆ, ಎಲ್ರು ಸ್ಮಾರ್ಟ್ ಫೋನ್ಗಳನ್ನೇ ಬಳಸ್ತಿರ್ತಾರೆ. ಇದೀಗ ಇದೇ ನಿಮ್ಮ ಸ್ಮಾರ್ಟ್ ಫೋನ್ ಹಿಡಿದು ವಿಡಿಯೋ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ. ಒಂದು ವಿಡಿಯೋಗೆ ಸುಮಾರು ಇನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಇದು ಹೇಗೆ, ಯಾರು ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು ಹೌದು ನಿಮ್ಮ ಬಳಿ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ಆ ಮೊಬೈಲ್ ಮೂಲಕ ವಿಡಿಯೋ ಮಾಡಿ ಕಳಿಸಿದ್ರೆ ನೀವು ಹಣ ಗಳಿಸಬಹುದು. ಹೇಗೆ ಅಂದ್ರೆ, ಇದು Greater Bengaluru Authority G B A ಮತ್ತು Bengaluru Solid Waste Management Limited B S W M L ಕೈ ಜೋಡಿಸಿ ತಂದಿರುವ ಹೊಸ ಯೋಜನೆ. ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ಬೆಟ್ಟದಷ್ಟಿದೆ. ಅದನ್ನ ಕರಗಿಸಲು ಜಿಬಿಎ ಒಂದು ಹೊಸ ಪ್ಲಾನ್ ಮಾಡಿದೆ. ಏನಿದು ವಿಡಿಯೋ ಮಾಡಿದ್ರೆ ಹಣ ಕೊಡೋ ಯೋಜನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬೆಂಗಳೂರಿನ ರಸ್ತೆಗಳು, ನಗರದ ಎಲ್ಲೆಡೆ ಕಸ ಎಸೆಯೋರನ್ನ ನಿಲ್ಲಿಸಲು ಜನರನ್ನ ಒಳ್ಳೆಯವರನ್ನಾಗಿ ಮಾಡುವುದೇ ಇದರ ಉದ್ದೇಶ. ನಿಮ್ಮ ಬಳಿ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ಯಾರಾದ್ರೂ ರಸ್ತೆ ಮೇಲೆ ಕಸ ಎಸೆತಿರೋದು ಕಂಡ್ರೆ ಅದರ ವಿಡಿಯೋ ತೆಗೆದುಕೊಳ್ಳಿ. ಆ ವಿಡಿಯೋ ಸ್ಪಷ್ಟವಾಗಿರ್ಬೇಕು, ಯಾರು ಎಸಿತಿದ್ದಾರೆ, ಯಾವ ಸ್ಥಳದಲ್ಲಿ ಅಂತ ಕಾಣಿಸ್ಬೇಕು. ನಂತರ ಅದನ್ನ ಅಧಿಕಾರಿಗಳಿಗೆ ಕಳಿಸಿದ್ರೆ ಅವರು ಪರಿಶೀಲಿಸಿ ಒಪ್ಪಿದ್ರೆ ನಿಮಗೆ ಒಂದು ವಿಡಿಯೋಗೆ ಇನ್ನೂರ ಐವತ್ತು ರೂಪಾಯಿ ಬಹುಮಾನ ಸಿಗತ್ತೆ. ಉದಾಹರಣೆಗೆ ನೀವು ದಿನಕ್ಕೆ ಒಂದು ಹತ್ತು ವಿಡಿಯೋ ಮಾಡಿ ಕಳಿಸಿದ್ರೆ, ಅದು ಅಷ್ಟು ಸುಲಭ ಅಲ್ಲ, ಆದ್ರೂ ಒಂದ್ ಲೆಕ್ಕ ಮಾಡಿ ದಿನಕ್ಕೆ ಹತ್ತು ವಿಡಿಯೋ ಮಾಡಿ ಕಳಿಸಿದ್ರೆ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಸಿಗುತ್ತೆ. ಇದು ಜನರಲ್ಲಿ ಜಾಗೃತಿ ಮೂಡಿಸಿ ಕಸ ಎಸೆಯೋರಿಗೆ ಎಚ್ಚರಿಕೆಯಾಗತ್ತೆ. ಬಿಎಸ್ಡಬ್ಲ್ಯೂಎಂಎಲ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕರಿಗೌಡ ಅವರು ಹೇಳಿದಂತೆ ನಗರದಲ್ಲಿ ಐದ್ ಸಾವಿರ ಆಟೋಗಳು ಪ್ರತಿ ಮನೆಗೆ ಬಂದು ಕಸ ಸಂಗ್ರಹಿಸ್ತಿವೆ. ಆದ್ರೂ ಕೆಲವರು ರಸ್ತೆ ಮೇಲೆ ಎಸಿತಾರೆ. ಇದು ಅದಕ್ಕೆ ರಿಟರ್ನ್ ಗಿಫ್ಟ್ ರೀತಿಯ ಒಂದು ಉಪಾಯ ಅಂತಿದ್ದಾರೆ. ಇನ್ನು ವಿಡಿಯೋ ಮಾಡಿದ್ದೇನೋ ಆಯ್ತು, ಆದ್ರೆ ಅದನ್ನ ಹೇಗ್ ಕಳಿಸ್ಬೇಕು ಗೊತ್ತಾ? ಇದನ್ನ ಸುಲಭಗೊಳಿಸೋಕೆ ಅಂತಾನೆ ಶೀಘ್ರದಲ್ಲೇ ಒಂದು WhatsApp number, social media account ಅಥವಾ ಒಂದು ಮೊಬೈಲ್ ಆಪ್ ಅನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಒಂದು ಸ್ಪೆಷಲ್ ನಂಬರ್ ನ ಕೊಟ್ಟು ಅದಕ್ಕೆ ವಿಡಿಯೋ ಕಳಿಸಿ ಸ್ಥಳ ಮತ್ತು ವಿವರಗಳನ್ನ ಸೇರಿಸಿದ್ರೆ ಆಯ್ತು. ಅಥವಾ ಅಧಿಕೃತ ಚಾನೆಲ್ಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಬಹುದು. ಅಥವಾ ಅದು ಅಲ್ಲ ಅಂದ್ರೆ ಒಂದು ಮೊಬೈಲ್ ಆಪ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ವಾರದೊಳಗೆ ಅದು ರೆಡಿಯಾಗಿ ಬಿಡುಗಡೆ ಆಗುತ್ತೆ. ಅದ್ರ ಮೂಲಕ ನೀವು ದೂರುಗಳನ್ನ ದಾಖಲಿಸಬಹುದು, ಬಹುಮಾನ ಕೂಡ ಸಿಗುತ್ತೆ ನಿಮ್ಗೆ. ಈ ಅಭಿಯಾನ ಸುಮಾರು ಒಂದು ವಾರದಿಂದ ಶುರುವಾಗಿದೆ. ಇದರ ಮುಂದುವರೆದ ಭಾಗವೇ ವಿಡಿಯೋ ಮಾಡಿ ಕಳಿಸೋದು. ಅಲ್ಲಿ ಕಸ ಎಸೆಯೋರನ್ನ ಹಿಡಿದು ಆ ಕಸವನ್ನ ಮತ್ತೆ ಅವರ ಮನೆ ಮುಂದೆಯೇ ಹಾಕ್ತಾರೆ. ಅದು ಒಂದು ರಿಟರ್ನ್ ಗಿಫ್ಟ್. ಜೊತೆಗೆ ಎರಡ್ ಸಾವಿರ ರೂಪಾಯಿ ದಂಡ ಕೂಡ ಹಾಕ್ತಾರೆ. ಈಗಾಗ್ಲೇ ಇನ್ನೂರ ಹದಿನೆಂಟು ಮನೆಗಳಿಗೆ ಇದನ್ನ ಮಾಡಿದ್ದಾರೆ. ಎರಡು ಪಾಯಿಂಟ್ ಎಂಟು ಲಕ್ಷ ದಂಡ ಸಂಗ್ರಹಿಸಲಾಗಿದೆ. ಸಿಸಿ ಕ್ಯಾಮೆರಾಗಳು ಸಹ ಮಾಡ್ತಿವೆ. ಆದ್ರೆ ನಿಮ್ಮ ವಿಡಿಯೋಗಳು ಇದಕ್ಕೆ ಮತ್ತಷ್ಟು ಬಲಪಡಿಸುವ ಸಾಧ್ಯತೆ ಇದೆ. ಈಗ ಮೂಡ್ತಿರುವಂತಹ ದೊಡ್ಡ ಪ್ರಶ್ನೆ ಅಂದ್ರೆ, ಇದು ನಿಜವಾಗಿ ವರ್ಕೌಟ್ ಆಗತ್ತಾ? ಇನ್ನು ಇದು ಹೊಸ್ತು, ಆದ್ರೆ ಅಧಿಕಾರಿಗಳು ಹೇಳುವಂತೆ ಇದರಿಂದ ಜನರಲ್ಲಿ ಭಯ ಮತ್ತು ಜಾಗೃತಿ ಬರುತ್ತೆ. ಅಂದ್ಹಾಗೆ Bengaluru ಸ್ವಚ್ಛಗೊಳಿಸುವ ಗುರಿ ಸಾಕಾರವಾಗತ್ತಾ? ಈ ಜಿಬಿಎ ತಗೊಳ್ತಿರುವ ಕ್ರಮ ಸರಿಯಾಗಿದ್ಯಾ? ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ. Thank you.